Hi friends, home cook ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಶೀರಾದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶೀರಾ ಮಾಡುವಾಗ ಸ್ವಲ್ಪ ಅಳತೆ ಹೆಚ್ಚು ಕಮ್ಮಿ ಆದರೂ ಹದನೇ ತಪ್ಪೋಗ್ಬಿಡುತ್ತೆ. ಆದರೆ ಕರೆಕ್ಟಾಗಿ ಹದದಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಒಂದು ದಪ್ಪ ತಳೆ ಇರುವಂಥ ಕಡಾಯಿಯನ್ನು ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಟಿದ್ದೇನೆ. ತ್ರೀ ಫೋರ್ತ್ ಕಪ್ಪಷ್ಟು ತುಪ್ಪವನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಹಾಕ್ಕೊಂಡು ಮೊದಲಿಗೆ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳ್ಬೇಕು. ಡ್ರೈ ಫ್ರೂಟ್ಸಲ್ಲಿ ಇಲ್ಲಿ ಗೋಡಂಬಿ ಹಾಗೂ ಒಣ ದ್ರಾಕ್ಷಿಯನ್ನು ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಗೋಡಂಬಿ ಕ್ರಂಚಿ ಆಗಬೇಕು, ಒಣ ದ್ರಾಕ್ಷಿ ಚೆನ್ನಾಗಿ ಉಬ್ಬಿ ಬರಬೇಕು. ನೋಡಿ, ಈ ರೀತಿ ಆದರೆ ಸಾಕು. ಇವಿಷ್ಟನ್ನು ತೆಗೆದುಕೊಳ್ಬೋದು. ಡ್ರೈ ಫ್ರೂಟ್ಸಲ್ಲಿ ಬೇಕಾಗಿರುವಂಥ ಯಾವುದೇ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಶೀರಾ ಮಾಡ್ಕೋಬೋದು. ನೋಡಿ, ಇದಕ್ಕೀಗ ಉಳಿದಿರುವಂಥ ತುಪ್ಪದಲ್ಲಿ ಸುಮಾರು ಅರ್ಧದಷ್ಟು ಹಾಕಿದ್ದೇನೆ. ಅದಕ್ಕೆ ಒಂದು ಕಪ್ಪಷ್ಟು ರವೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ರವೆಯನ್ನು ಹಾಕಿ ಶೀರಾ ಮಾಡ್ತಾ ಇರೋದು. ಯಾವ ಕಪ್ಪಲ್ಲಿ ನೀವು ರವೆಯನ್ನು ತೆಗೆದುಕೊಂತೀರಿ ಅದೇ ಕಪ್ಪಲ್ಲಿ ನೀರು, ಸಕ್ಕರೆ ಹಾಗೂ ತುಪ್ಪ ಇವುಗಳನ್ನು ಸರಿಯಾದ ಅಳತೆಯಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಮೊದಲಿಗೆ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ರವೆಯನ್ನು ಹುರಿಯುವಾಗ ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಮ್ ಇಟ್ಕೊಂಡು ಹುರಿಬೇಕಾಗತ್ತೆ. ನಿಧಾನಕ್ಕೆ ಹುರಿಬೇಕು. ಅದರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಲೈಟ್ ಬ್ರೌನ್ ಕಲರ್ ಬರಬೇಕು. ಹಾಗೆ ತುಪ್ಪದಲ್ಲಿ ಹುರಿದಾಗ ಅದು ಚೆನ್ನಾಗಿ ಅರಳುತ್ತೆ, ಹಾಗೆಯೇ ಒಳ್ಳೆ ಪರಿಮಳ ಬರುತ್ತೆ. ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಒಂದು ಕಪ್ ರವೆಯನ್ನು ಹುರ್ಕೊಳ್ಳಿಕ್ಕೆ ಸುಮಾರು ಒಂದು ಐದರಿಂದ ಆರು ನಿಮಿಷ ಸಾಕಾಗತ್ತೆ. ನೋಡಿ, ಈ ರೀತಿ ಕೈ ಬಿಡದೇನೆ ರವೆಯನ್ನು ಸರಿಯಾಗಿ ಹುರ್ಕೊಳ್ಬೇಕು. ಈ ರವೆ ಹುರಿಯೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಶೀರಾ ಚೆನ್ನಾಗಿ ಬರೋದಿಲ್ಲ. ನೋಡಿ, ಇದನ್ನು ಕರೆಕ್ಟಾಗಿ ಹುರಿದಾಯಿತು. ಇವಾಗ ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದುಕೊತಾ ಇದ್ದೀನಿ. ಮತ್ತು ಅದೇ ಕಡಾಯಿಯನ್ನು ನಾನು ಗ್ಯಾಸ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಅದಕ್ಕೆ ಯಾವ ಕಪ್ಪಲ್ಲಿ ನಾನು ರವೆಯನ್ನು ತೆಗೆದುಕೊಂಡಿದ್ದೇನೆ ಅದೇ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕಿ ಮೊದಲಿಗೆ ಒಂದು ಕುದಿಯನ್ನು ತರಿಸ್ತೇನೆ. ಆನಂತರ ಇದಕ್ಕೆ ತ್ರೀ ಫೋರ್ತ್ ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಒಂದು ಕಪ್ ರವೆಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಸರಿ ಹೋಗುತ್ತೆ. ಅದಕ್ಕೆ ಐದರಿಂದ ಆರು ಲವಂಗವನ್ನು ಹಾಕ್ತಾ ಇದ್ದೇನೆ. ಅನಂತರ ಇದಕ್ಕೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತೇಳಷ್ಟು ಕೇಸರನ್ನು ಹಾಕೋತಾ ಇದ್ದೀನಿ. ಕೇಸರಿದ್ದರೆ ಕೇಸರು ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕೋಬೋದು. ಹಾಗೆಯೇ ಫುಡ್ ಕಲರ್ ಆರೆಂಜ್ ಕಲರ್ ಇರುತ್ತಲ್ಲ ಅದನ್ನು ಹಾಕೋಬೋದು. ನೋಡಿ ಯಾವ ರೀತಿ ಕಲರ್ ಬಿಟ್ಟಿದೆ ಅಂತ. ಅನಂತರ ಇದಕ್ಕೆ ಉಳಿದಿರುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಅನಂತರ ಇದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಹಾಕಿದ್ದೇನೆ. ಅದ್ರ ವಿಡಿಯೋ ಕ್ಲಿಪ್ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ. ನೋಡಿ, ಶೀರಾ ಮಾಡುವಾಗ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಬೇಕೇ ಬೇಕು ಅದಕ್ಕೆ, ಇಲ್ಲ ಅಂದರೆ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಶೀರಾ ಒಂಥರ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ, ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ. ನೋಡಿ, ಆನಂತರ ಇದಕ್ಕೆ ಹುರಿದಿರುವಂಥ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡಿದ್ದೇನೆ. ಗ್ಯಾಸ್ ಫ್ಲೇಮು ಲೋ ಅಲ್ಲೇ ಇದೆ. ಆನಂತರ ಹುರಿದಿರುವಂಥ ರವೆಯನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇನು ಉಂಡೆ ಆಗುವಂಥ ಚಾನ್ಸಸ್ ಏನಿರಲ್ಲ, ರವೆಯನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದಿರೋದ್ರಿಂದ. ನೋಡಿ, ಶೀರಾ ಮಾಡುವಾಗ ಯಾವಾಗಲೂ ರವೆಯನ್ನು ಸರಿಯಾಗಿ ಹುರ್ಕೊಳ್ಬೇಕು. ಹಾಗೆಯೇ ನೀರು, ಸಕ್ಕರೆ, ತುಪ್ಪ ಇವುಗಳ ಅಳತೆ ಕರೆಕ್ಟಾಗಿರಬೇಕು. ಹಾಗಿದ್ರಷ್ಟೇ ಶೀರಾ ರುಚಿಯಾಗಿ ಬರಲಿಕ್ಕೆ ಸಾಧ್ಯ. ನೋಡಿ, ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಗ್ಯಾಸ್ ಫ್ಲೇಮನ್ನು ಲೋ ಅಲ್ಲಿಟ್ಟು ಎರಡು ನಿಮಿಷ ಇದನ್ನು ಮುಚ್ಚಿ ಹಾಗೆ ಬಿಡಬೇಕು.
ನೋಡಿ, ಎರಡು ನಿಮಿಷ ಆಗಿದೆ, ರವೆ ಸರಿಯಾಗಿ ಅರಳಿದೆ, ತುಂಬಾ ಚೆನ್ನಾಗಿ ಬಂದಿದೆ ಶೀರಾ ಮಾತ್ರ. ನೋಡಿ, ಈ ರೀತಿ ಸ್ಪೂನ್ ಕ್ಲೀನಾಗಿ ಬರಬೇಕು. ಈ ರೀತಿ ಬಿದ್ದಾಗ ಸ್ಪೂನಿಗೆ ಅಂಟ್ಕೋಬಾರ್ದು. ನೋಡಿ, ಈ ರೀತಿ ಸ್ಪೂನು ಕ್ಲೀನಾಗಿ ಬರ್ತಾ ಇದೆ. ಪರ್ಫೆಕ್ಟ್ ಆಗಿರುವಂಥ ಶೀರಾ ರೆಡಿಯಾಗಿದೆ. ನೀವು ಸಹ ಇದೇ ಮೆಜರ್ಮೆಂಟಲ್ಲಿ ಶೀರವನ್ನು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದು ಹಾಳಾಗೋ ಚಾನ್ಸಸ್ಸೇ ಇರಲ್ಲ. ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ರುಚಿಕರವಾಗಿರುವಂಥ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ರೆಸಿಪಿಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. Thank you.